ಕನ್ನಡ ಚಿತ್ರರಂಗದಲ್ಲಿ dwarakesh ಅವರು ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಚಿತ್ರಕಥೆ ರಚನಾಕಾರರಾಗಿ ದೊಡ್ಡದಾಗಿ ಹೆಸರು ಮಾಡಿದವರು. ಕನ್ನಡ ಚಿತ್ರರಂಗಕ್ಕೆ ಅವರದೇ ಆದ ದೊಡ್ಡ ಮಟ್ಟಿನ ಕೊಡುಗೆ ನೀಡಿದವರಲ್ಲಿ dwarakesh ಅವರು ಮೊದಲಿಗರಾಗಿ ನಿಲ್ತಾರೆ. ವಿದೇಶದಲ್ಲಿ ಚಿತ್ರ ನಿರ್ಮಾಣ ಮಾಡಿದ ಮೊದಲ ನಿರ್ಮಾಪಕ ಅನ್ನೋ ಹೆಸರು ಕೂಡ ಅವರಿಗಿದೆ. ವಿಷ್ಣುವರ್ಧನ್ ಮತ್ತು dwarakesh ಜೋಡಿ ಸೋಲಾದದ್ದೇ ಇಲ್ಲ. ಅವರ ಚಿತ್ರಗಳು ದೊಡ್ಡ ಮಟ್ಟಿಗೆ ಹಿಟ್ಟಾಗಿವೆ. ಅಂತಹ ಮೇರು ನಟ ನಿರ್ಮಾಪಕ ಇನ್ನು ನೆನಪು ಮಾತ್ರ. ಈಗ ಅವರು ನಮ್ಮೊಂದಿಗಿಲ್ಲ. dwarakesh ಅವರು ಹತ್ತೊಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಹುಣಸೂರಲ್ಲಿ ಜನಿಸಿದರು. ಅವರ ಮೂಲ ಹೆಸರು ಬಂಗ್ಲೆ ಶಾಮರಾವ್ ದ್ವಾರಕನಾಥ್. ಮೈಸೂರಿನ ಹುಣಸೂರಲ್ಲಿ ಜನಿಸಿದ ಅವರು ಅಲ್ಲೇ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ನಡೆಸಿದರು. ನಂತರ ಇಂಜಿನಿಯರಿಂಗ್ ಪದವಿ ಕೂಡ ಮಾಡಿದರು. ನಂತರ ಅವರು ಆಟೋ ಸ್ಕ್ವೇರ್ ಪಾರ್ಟ್ಸ್ ಅಂಗಡಿಯನ್ನು ಕೂಡ ಶುರು ಮಾಡಿದರು. ಆದರೆ ಇವರಿಗೆ ಸಿನಿಮಾದಲ್ಲಿ ಜಾಸ್ತಿ ಆಸಕ್ತಿ ಇದ್ದ ಕಾರಣ ಅವರ ಮಾವ ಹುಣಸೂರು ಕೃಷ್ಣಮೂರ್ತಿಯವರ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಮೊದಲ ಚಿತ್ರಕ್ಕೆ ಬಣ್ಣ ಹಚ್ಚಿದರು. ಆ ನಂತರ ಅವರು ಚಿತ್ರದಲ್ಲಿ ನಟಿಸುತ್ತಾ ನಿರ್ಮಾಪಕರಾಗಿ ಗುರುತಿಸಿಕೊಂಡರು. ಅವರ ಮಮತೆಯ ಬಂಧನ, ಮೇಯರ್ ಮುತ್ತಣ್ಣ, ಕುಳ್ಳ ಏಜೆಂಟ್, ಕೌಬಾಯ್ ಕುಳ್ಳ, ಭಾಗ್ಯವಂತರು, ಕಿಟ್ಟು ಪುಟ್ಟು, ಸಿಂಗಾಪುರದಲ್ಲಿ ರಾಜ ಕುಳ್ಳ, ಮಂಕುತಿಮ್ಮ, ಗುರು ಶಿಷ್ಯರು, ಅದೃಷ್ಟವಂತ, ನ್ಯಾಯ ಎಲ್ಲಿದೆ, ಆನಂದ ಭೈರವಿ, ಪ್ರಚಂಡ ಕುಳ್ಳ, ಚೌಕ, ಆಪ್ತಮಿತ್ರ ಮುಂತಾದ ಚಿತ್ರಗಳನ್ನು ನಿರ್ಮಾಣ ಮಾಡಿದರು, ಜೊತೆಗೆ ನಟಿಸಿದರು ಕೂಡ. ಅವರ ಅರವತ್ತು ವರ್ಷ ಚಿತ್ರ ಜೀವನದಲ್ಲಿ ವಿಷ್ಣುವರ್ಧನ್ ಮತ್ತು dwarakesh ಜೋಡಿ ತುಂಬ ಹಿಟ್ ಚಿತ್ರಗಳನ್ನು ನೀಡಿತ್ತು. ವಿಷ್ಣುವರ್ಧನರಿಗಾಗಿ ಅವರು ಕತೆಗಳನ್ನು ಹುಡುಕಿ ಮಾಡತೊಡಗಿದರು. ಅದರಿಂದ ಅವರು ದೊಡ್ಡ ಮಟ್ಟಿನ ಯಶಸ್ಸನ್ನು ಕೂಡ ಪಡೆದುಕೊಂಡರು. ನಂತರ ಕೆಲವು ದಿನಗಳಲ್ಲಿ, ಕೆಲವು ವರ್ಷಗಳಲ್ಲಿ ಅವರ ನಡುವೆ ಮುನಿಸು ಬಂದ ಕಾರಣ ಕೆಲವು ವರ್ಷ ದೂರ ಆದರು. ಆನಂತರ ಆಪ್ತಮಿತ್ರ ಮಾಡಿದರು. ಅದು ದೊಡ್ಡ ಮಟ್ಟಿನ ಹಿಟ್ಟಾಗಿ ಅವರ ಸಾಲವನ್ನೆಲ್ಲ ತೀರಿಸುವ ಮಟ್ಟಕ್ಕೆ ಅವರು ಬೆಳೆದು ನಿಂತರು. dwarakesh ಅವರು ತಮ್ಮ ಚಿತ್ರ ಜೀವನದಲ್ಲಿ, ನಿರ್ಮಾಣದಲ್ಲಿ ತುಂಬ ಏಳು ಬೀಳುಗಳನ್ನು ಕಂಡಿದ್ದಾರೆ. ತಮ್ಮ ಅನೇಕ ಮನೆಗಳನ್ನು ಮಾರಿಕೊಂಡಿದ್ದಾರೆ. ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದಾರೆ. ನಂತರ ಖುಷಿಗಳನ್ನು ಕೂಡ ಅವರು ಅನುಭವಿಸಿದ್ದಾರೆ. ಅವರಿಗೆ ಇಬ್ಬರು ಹೆಂಡತಿಯರು, ಒಬ್ಬರು ಅಂಬುಜಾ ಅವರು, ಇನ್ನೊಬ್ಬರು ಶೈಲಜಾ ಅವರು, ಹಾಗೆ ಇಬ್ಬರು ಮಕ್ಕಳು ಕೂಡ. ಕನ್ನಡದ ಜೊತೆ ತಮಿಳಲ್ಲೂ ಕೂಡ ಕೆಲವು ಚಿತ್ರಗಳನ್ನು ನಿರ್ಮಾಣ ಮತ್ತು ನಿರ್ದೇಶನ ಮಾಡಿದ್ದಾರೆ.
Dwarakesh ಅವರು ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟ ಕೊಡುಗೆ ಅಪಾರ. ಇಂಥ ಪ್ರತಿಭಾವಂತ ನಟ, ನಿರ್ದೇಶಕರು, ನಿರ್ಮಾಪಕರಾದ dwarakesh ಅವರು ಈಗ ನೆನಪು ಮಾತ್ರ. ಅವರ ಸಾಧನೆ ಮಾತ್ರ ನಮಗೆ ಅಮೂಲ್ಯವಾಗಿ ನೆನಪಿಸುವಂತೆ ಮಾಡಿದೆ.